ಮಂಜನಾಡಿ ಗ್ರಾಮದ ಒಂಟೆಪದವು ಹಿತ್ತಿಲುಕೋಡಿ ಕೊಪ್ಪಲಾದಲ್ಲಿ ಮನೆ ಮೇಲೆ ಗುಡ್ಡ ಕುಸಿದು ಸಂಭವಿಸಿದ ದುರಂತದಲ್ಲಿ ಮೃತರ ಸಂಖ್ಯೆ 3ಕ್ಕೆ ಏರಿಕೆಯಾಗಿದೆ. ಅವಶೇಷಗಳಡಿಯಲ್ಲಿ ಸಿಲುಕಿದ ಅಶ್ವಿನಿ ಅವರ ಇನ್ನೊಂದು ಮಗು ಕೂಡ ಮೃತಪಟ್ಟಿದೆ. ಈ ನಡುವೆ ಅಶ್ವಿನಿಯವರನ್ನ ರಕ್ಷಿಸಲಾಗಿದೆ. 1.5 ವರ್ಷ ಪ್ರಾಯದ ಮಗು ಆಯುಷ್ ಮೃತಪಟ್ಟಿದೆ. ಕೆಲ ಹೊತ್ತಿನ ಮೊದಲು 3 ವರ್ಷದ ಮಗು ಆರ್ಯನ್ ಕೂಡ ಮೃತಪಟ್ಟಿತ್ತು. ಶುಕ್ರವಾರ ಮುಂಜಾನೆ 4 ಗಂಟೆ ಸುಮಾರಿಗೆ ಸಂಭವಿಸಿದ ಈ ದುರಂತದಲ್ಲಿ ಮನೆ ಮಾಲಕ ಕಾಂತಪ್ಪ ಪೂಜಾರಿ ಅವರ ಪತ್ನಿ ಪ್ರೇಮ 58 ವರ್ಷದವರು ಸ್ಥಳದಲ್ಲೇ ಮೃತಪಟ್ಟಿದ್ರು. ಕಾಂತಪ್ಪರ ಮಗ ಸೀತಾರಾಮ ಅವರ ಪತ್ನಿ ಅಶ್ವಿನಿ ಹಾಗೂ ಅವರ ಇಬ್ಬರು ಸಣ್ಣ ಮಕ್ಕಳು ಕುಸಿದ ಅವಶೇಷಗಳಡಿಯಲ್ಲಿ ಸಿಲುಕಿಕೊಂಡಿದ್ರು. ಈ ಪೈಕಿ 3 ವರ್ಷದ ಮಗು ಆರ್ಯನನ್ನ ಮಧ್ಯಾಹ್ನದ ವೇಳೆ ರಕ್ಷಣಾ ತಂಡ ಅವಶೇಷಗಳಡಿಯಿಂದ ಹೊರತೆಗೆದಿತ್ತು. ಆದರೆ ಅಷ್ಟರಲ್ಲಿ ಮಗು ಕೊನೆಯುಸಿರೆಳೆದಿತ್ತು. ಬಳಿಕ ತಾಯಿ ಹಾಗೂ ಇನ್ನೊಂದು ಮಗು ಆಯುಷ್ನನ್ನ ಹೊರತೆಗೆಯಲಾಗಿದೆ. ಆದರೆ ಮಗು ಮೃತಪಟ್ಟಿತ್ತು. ಅಶ್ವಿನಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕುಸಿದ ಮನೆಯೊಳಗೆ ಸಿಲುಕಿದ್ದ ಕಾಂತಪ್ಪ ಪೂಜಾರಿ ಹಾಗೂ ಅವರ ಪುತ್ರ ಸೀತಾರಾಮರನ್ನ ಬೆಳಿಗ್ಗೆ ರಕ್ಷಿಸಲಾಗಿದೆ. ಕಾಂತಪ್ಪರ ಕಾಲಿಗೆ ಗಂಭೀರ ಗಾಯಗಳಾಗಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ನಾವು ಇಲ್ಲಿ ಬೆಳಿಗ್ಗೆ ಬಂದಾಗ ಆ ಟೈಮಲ್ಲಿ ಏನಾಗಿತ್ತು ಅಂದರೆ, ಪೂರ್ತಿ ಬಿಲ್ಡಿಂಗು ಕೊಲ್ಯಾಪ್ಸ್ ಆಗಿತ್ತು. ಹಿಂದ್ಗಡೆಯಿಂದ ಗುಡ್ಡ ಕುಸಿದು ಮನೆ ಮೇಲೆ ಒಂದು ಮರ ಬಿದ್ದುಬಿಟ್ಟು ಬಿಲ್ಡಿಂಗ್ ಎಲ್ಲ ಕೊಲ್ಯಾಪ್ಸ್ ಆಗಿತ್ತು. ಅಲ್ಲಿ ಒಳಗಡೆ ನೋಡಿದ್ರೆ ಒಂದು ಗೋಡೆ ಮೇಲೆ ವಿಕ್ಟಿಮ್ ಇದೆ. ಆ ವಿಕ್ಟಿಮ್ ಮೇಲೆ ಮತ್ತೆ ಗೋಡೆ ಬಿದ್ದಿದೆ. ಅದನ್ನ ಒಂದು ನಾವು ಅವ್ರನ್ನ ರೆಸ್ಕ್ಯೂ ಮಾಡಬೇಕಾದ್ರೆ ಒಂದು ಸ್ವಲ್ಪ ನಮಗೆ ಟೈಮ್ ಆಯಿತು. ಯಾಕಂದ್ರೆ ಅದನ್ನು ಪೂರ್ತಿ ಮೊದಲು ನಾವು ಶೋರಿಂಗ್ ಮಾಡಬೇಕಿತ್ತು. ಶೋರಿಂಗ್ ಮಾಡಿದ ತಕ್ಷಣ ಆ ನಂತರ ನಾವು ಗೋಡೆನ ಕಟ್ ಮಾಡಿ ವಿಕ್ಟಿಮ್ಗಳನ್ನ ಹೊರಗಡೆ ತೆಗೆದಿದ್ವಿ. ಮೊದಲು ಸ್ಟಾರ್ಟಿಂಗು ಒಂದು ಡೆತ್ ವಿಕ್ಟಿಮ್ನ ತೆಗೆದಿದ್ವಿ. ಆನಂತರ ಎರಡು ಲೈವ್ ವಿಕ್ಟಿಮು, ಆನಂತರ ಹೊರಗಡೆ ಒಂದು ಡೆಡ್ ಬಾಡಿ ಇತ್ತು, ಅದನ್ನು ರಿಕವರಿ ಮಾಡಿದ್ವಿ.
ಈಗ ಎಷ್ಟು ಕಷ್ಟ ಆಯ್ತಾ, ಹೇಗೆ ಇದು?
ಕಷ್ಟ ಅಂದರೆ ಮೇನ್ ಸರ್, ಮೇನ್ ಪ್ರಾಬ್ಲಮ್ಮು ಮಳೆ ಅಂತ ಕಂಟಿನ್ಯೂ ಮಳೆ ಇತ್ತು. ಆ ನಂತರ ಇಲ್ಲಿ ಯಾವುದೋ ಒಂದು JCBನೋ ಏನೋ ಒಂದು ಬರೋಕ್ಕಾಗಲ್ಲ. ಇಲ್ಲಿ ಎಲ್ಲ ನಾವು ನಮ್ಮ ಮೇನ್ ಪವರಿಂದ, ನಮ್ಮ ಎಕ್ವಿಪ್ಮೆಂಟ್ನಿಂದಾನೇ ನಾವು ಈ ಆಪರೇಷನ್ನ ಸಕ್ಸಸ್ ಮಾಡಿದ್ವಿ.
ತಮ್ಮ ಪೂರ್ತಿ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಕಾನ್ಸ್ಟೇಬಲ್ GD Vinod Arer ಅಂತ.